Mister baby.
Hello Gautam, ಇದೇನಿದು ಈ ನಗರವನದ ಕಡೆ ನಿಮ್ಮ ಆಗಮನ?
ಗಂಗಾ, ನಿತ್ಯವೂ ನಿನ್ನನ್ನು ನೋಡದೆ ಮಾತನಾಡಿಸದೇ ಇದ್ದರೆ ನನ್ನ ಮನಸ್ಸಿಗೆ ಏನೋ ಕಳೆದುಕೊಂಡಂತೆ ಭಾಸವಾಗುತ್ತೆ. ಅಷ್ಟೇ ಅಲ್ಲ, ಈ ನಿನ್ನ ಪ್ರೀತಿಯ ಸಂಕೋಲನೆ ನನ್ನ ಮನಸ್ಸನ್ನು ಕಟ್ಟಿ ಹಾಕಿಬಿಟ್ಟಿದೆ ಗಂಗಾ, ಕಟ್ಟಿ ಹಾಕಿದೆ.
ಹಾ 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 ಗೌತಮ್, ನಿಮ್ಮ ಮನಸ್ಸನ್ನು ಸ್ವಲ್ಪ ಗಟ್ಟಿಯಾಗಿ ಹಿಡಿದುಕೊಳ್ಳಿ. ಆದಷ್ಟು ಬೇಗನೆ ನೀವು ಪರೀಕ್ಷೆಯನ್ನು ಬರೆದು ದೊಡ್ಡ ಡಾಕ್ಟರ್ ಆಗಬೇಕು. ಅಂದಾಗ ಈ ನಿಮ್ಮ ಪ್ರೀತಿಯ ಪಾರಿವಾಳ ಈ ನಿಮ್ಮ ಹೃದಯದಲ್ಲೇ ಹಾರಾಡ್ತಾಳೆ. ನಾನೆಂದಿದ್ದರೂ ನಿಮ್ಮವಳಲ್ವೇ?
ಆದರೂ ಗಂಗಾ, ಆ ಬ್ರಹ್ಮನ ಬರವಣಿಗೆಯಲ್ಲಿ ನಾವಿಬ್ಬರು ಸತಿಪತಿಯರೆಂದು ಗಟ್ಟಿಯಾಗಿರಬೇಕು. ಅಂದಾಗ ಮಾತ್ರ ನಮ್ಮಿಬ್ಬರ ಮನಸ್ಸುಗಳು ಒಂದಾಗುವು ಗಂಗಾ.
ನೋಡಿ, ನೀವೇನು ಅದರ ಬಗ್ಗೆ ಚಿಂತೆ ಮಾಡಬೇಡಿ ಅಂತ ನಾನು ಹೇಳ್ತೀನಿ. ನಮ್ಮ ಮನೆಯವರು ನಮ್ಮನ್ನು ಮನಸ್ಸನ್ನು ನೋಯಿಸುವುದಿಲ್ಲ ಅನ್ನುವ ನಂಬಿಕೆ ನನಗಿದೆ ಗೌತಮ್, ನನಗಿದೆ.
ಗಂಗಾ, ಒಂದು ವೇಳೆ ನಮ್ಮಿಬ್ಬರ ಪ್ರೀತಿಯನ್ನು ನಿಮ್ಮ ಮನೆಯಲ್ಲಿ ತಿರಸ್ಕರಿಸಿ ಬಿಟ್ಟರೆ?
ಛೇ ಛೇ, ಪ್ರೀತಿಸುವ ಪ್ರೇಮಿಗಳು ಹಾಗೆಲ್ಲ ಮಾತನಾಡಬಾರ್ದು. ನೋಡಿ, ನಮ್ಮ ಮನೆಯವರು ಏನಾದರೂ ನಮ್ಮ ಬಗ್ಗೆ ತಿರಸ್ಕರಿಸಿದ ಅಷ್ಟೇ ಅಲ್ಲ, ಆ ದೇವರು ಸೃಷ್ಟಿಸಿದ ಆ ದೇವರೇ ಅಡ್ಡ ಬಂದರೂ ಸಹ ನಮ್ಮ ಮದುವೆಯನ್ನು ನಿಲ್ಲಿಸಲು ಯಾರಿಂದಲೂ ಸಾಧ್ಯವಿಲ್ಲ ಗೌತಮ್, ಯಾರಿಂದಲೂ ಸಾಧ್ಯವಿಲ್ಲ.
ಗಂಗಾ, ನನ್ನ ಒಂದೊಂದು ಹೃದಯದ ರಕ್ತ ಕಣಕಣದಲ್ಲೂ ನೀನೇ ತುಂಬಿಕೊಂಡಿರುವೆ. ನೀನು ಒಂದು ಕ್ಷಣ ನನ್ನ ಕಣ್ಣಿಗೆ ಕಾಣದೆ ಹೋದರೆ ನನ್ನ ಉಸಿರೇ ನಿಂತಂಗಾಗುತ್ತೆ ಗಂಗಾ, ಉಸಿರೇ ನಿಂತಂಗಾಗುತ್ತೆ.
ಆ ಗೌತಮ್,
ನಾನು ನಾನು ಬಾಳಿ ಬದುಕಿದರೆ ಅದು ನಿನ್ನೊಂದಿಗೆ ಮಾತ್ರ. ಇದು ನನ್ನ ಅಚಲ ನಿರ್ಧಾರ ಗಂಗಾ, ಅಚಲ ನಿರ್ಧಾರ.
ಗೌತಮ್, ನಾನು ಕೂಡ ಅಷ್ಟೇ, ನೀವೇ ನನ್ನ ಪಾಲಿನ ದೇವರು. ನಿಮ್ಮನ್ನೇ ನನ್ನ ಹೃದಯದಲ್ಲಿ ಇಟ್ಟುಕೊಂಡು ಪೂಜಿಸ್ತಾ ಇದ್ದೇನೆ ನಾನು.
ಗಂಗಾ, ನನಗೆ ಸ್ವರ್ಗ ಸಿರಿ ಸಂಪತ್ತು ಇದ್ಯಾವುದು ಬೇಡ. ನಿನ್ನ ಈ ಪವಿತ್ರ ಪ್ರೇಮವು ಶ್ರೀಮಂತಿಕೆಯ ಶೀಲ ಸ್ವರ್ಗ ಸಮಾನ. ಹಾಗೂ ಈ ನಿನ್ನ ಸೌಂದರ್ಯ ಶ್ರೀಗಂಧದ ಪರಿಮಳದಷ್ಟು ಪರಿಶುದ್ಧವಾದ ಗುಣಕಣೆ.
ಯಾಕೋ ರಾಜ್ಕುಮಾರ, ಯಾಕೋ ನನ್ನನ್ನು ಅಷ್ಟೊಂದು ಹೊಗಳ್ತಾ ಇದ್ದೀಯಾ ನೀನು? ನೋಡಿ ನೋಡಿ, ನೀವು ನನ್ನ ಮನಸ್ಸನ್ನು ನನ್ನ ಗುಣಗಳನ್ನು ಅಷ್ಟು ಬೇಗನೆ ಅರ್ಥ ಮಾಡಿಕೊಂಡಿದ್ದೀರಾ.
ಗಂಗಾ ಗಂಗಾ, ಈ ನಿನ್ನ ಸೌಂದರ್ಯದ ಮುಂದೆ ಬ್ರಿಟನ್ ರಾಜಕುಮಾರಿಯೇ ಆಗಲಿ, ಬಂಗಾರದ ವಿಶ್ವ ವಿಶ್ವಸುಂದರಿಯಾದ ಬಂಗಾರದ ಕಿರೀಟ ಧರಿಸಿಕೊಂಡ ಕರ್ನಾಟಕದ ಐಶ್ವರ್ಯ ರೈಯೇ ಆಗಲಿ, ಇವರ ತುರುಣದ ಸಮಾನ ಕಣೆ. ಆ ಬ್ರಹ್ಮ ಬಲು ಚಾಣಾಕ್ಷನು. ನನಗಂತಲೇ ನಿನ್ನನ್ನು ತಿದ್ದಿ ತೀಡಿ ಈ ಭೂಮಿಗೆ ಕಳಿಸಿಕೊಟ್ಟಿದ್ದಾನೆ. ನೀನು ಅಪ್ಪಟ ಚಿನ್ನವಿದ್ದಂತೆ ಕಣೆ. ಚಿನ್ನ ಎಂದಾದರೂ ಬೆಲೆ ಕಳೆದುಕೊಳ್ಳಲು ಸಾಧ್ಯವೇ ಚಿನ್ನ? ನೀನು ನನ್ನ ಪಾಲಿಗೆ ಬಂಗಾರದ ಪದಕವಿದ್ದಂತೆ.
ಹಾ ಹಾ ಆ ನಿಮ್ಮ ಬಂಗಾರದ ಪದಕವನ್ನು ಯಾರು ಕದ್ಕೊಂಡು ಹೋದರು ಬಲು ಜೋಕಿ ಗೌತಮ್.
ಮತ್ತೊಬ್ಬರು ಕದಿಯಲು ಬಿಡುವಷ್ಟು ದಡ್ಡ ನಾನಲ್ಲ. ನನ್ನ ಬಂಗಾರದ ಪದಕವನ್ನು ಹೇಗೆ ನೋಡಿಕೊಳ್ಳಬೇಕೆನ್ನುವುದು ಚೆನ್ನಾಗಿ ಗೊತ್ತು ಕಣೆ.
ಹೌದಾ? ಹಾಗಾದ್ರೆ ನಾನಿನ್ನು ಬರ್ಲೆ?
ನಿಲ್ಲು ಗಂಗಾ, ಹೋಗುವ ಮುನ್ನ
ಏನ್ ನೀವು ನಿಮ್ಮ ಜೊತೆ ಮಾತನಾಡ್ತಾ ನಾನು ಹಾಗೆ ನಿಂತರೆ ಆ ಕುಂಬಾರ್ ಕವಿಗಳಂತೆ ಒಂದು ಕವಿತೆಯನ್ನೇ ಬರೆದು ಬಿಡ್ತೀರಾ ನೀವು?
ಗಂಗಾ, ನಿನ್ನ ಸೌಂದರ್ಯ ನಾಚಿ ನೀರಾಗುವಂತೆ ಒಂದು ಕವನ ಬರೆದುಕೊಂಡು ಬಂದಿದ್ದೇನೆ. ಆ ಕವನಕ್ಕೆ ಈ ನಿನ್ನ ಸಿರಿಕಂಠದ ಕೋಗಿಲೆ ಅಂತ ಧ್ವನಿ ಕೂಡಿಸಬೇಕು ಗಂಗಾ.
ನೋಡಿ, ನೀವು ಮೊದಲು ಅದು ಏನು ಅಂತ ಹಾಡಿ, ನಾನು ಸಹ ಅದಕ್ಕೆ ಸ್ವರ ಕೂಡಿಸುತ್ತೇನೆ.
ಹಾಗಾದರೆ ಹತ್ತಿರ ಬಾ ಗಂಗಾ.
ಹಾ, ಬಂದೆ.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಕಾಯ ವಾಚ ಮಾನಸ ಆರಾಧಿಸು, ಕಾಯ ವಾಚ ಮಾನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವು, ಬೆಳಗಬಲ್ಲದೆ ಆ ಚಂದ್ರನಿಲ್ಲದೆ.
ಜನ್ಮ ಹುಟ್ಟಿದರೆ ಈ ಬದುಕು ಪೂರ್ಣವಾಗದು ನೀನಿಲ್ಲದೆ.
ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಕಾಟ,
ಯಾರ ಕಣ್ಣಲ್ಲೂ ನಿನ್ನ ಕಣ್ಣ ಮಿಂಚು ಹುಡುಗಾಟ.
ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನನ್ನ ನೆರಳಲಿ ನಿನ್ನದೇ ಛಾಯೆ. ಏನಿದು ಮಾಯೆ, ಏನಿದು ಮಾಯೆ.
ಹಣತೆ ಹಚ್ಚಿದರು ಆಕಾಶವು, ಸೂರ್ಯನಿಲ್ಲದೆ ಆ ಸೂರ್ಯಕಾಂತಿಯು.
ಎಷ್ಟು ಸಾರಿ ಅಪ್ಪಿದರು ಬೇಡವೆನ್ನದು ಸಾಗರಕ್ಕೆ ಆ ತೀರವು.
ಜನದ ಗಂಗೆಯ ನಡುವೆ ನಿನ್ನ ದನಿ ಕೇಳಿದೆ.
ಈ ಪ್ರೇಮ ವಿರಹವು ಸಿಹಿಯಾದ ಯಾತನೆ.
ಸದಾ ನನ್ನಲ್ಲಿ ನಿನ್ನ ನೆನಪೇ, ಎದೆಯ ಕಡಲಲ್ಲಿ ನಿನ್ನಯಾಲಿ. ಏನಿದು ಮಾಯೆ, ಏನಿದು ಮಾಯೆ.
ಹೃದಯವನ್ನು ದೇಗುಲ, ಪ್ರೀತಿಯೇ ದೇವರು. ಹೃದಯವನ್ನು ದೇಗುಲ, ಪ್ರೀತಿಯೇ ದೇವರು, ಕಾಯ ವಾಚ ಮನಸ ಆರಾಧಿಸು, ಕಾಯ ವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.